ಫಕೀರ ಬಾಬಾ ವೇಷ ಹಾಕೊಂಡು ಭಿಕ್ಷಾಟನೆ ಮಾಡ್ತಿದ್ದವ ಅಂದರ್. ಭಿಕ್ಷುಕರ ವೇಷದಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ದವರ ಬಂಧನ. ಯಾದಗಿರಿ ಪೊಲೀಸರ ಭರ್ಜರಿ ಬೇಟೆ, ದಾವಲ್ ಸಾಬ್ ಲಾಕ್. ದಾವಲ್ ಸಾಬ್ ಈರಮ್ಮ ಪೂಜಾರಿ ಎಂಬುವವರಿಂದ ಗಾಂಜಾ ಮಾರಾಟ. Hunasagi ಸಿಪಿಐ ರವಿಕುಮಾರ್ ನೇತೃತ್ವದಲ್ಲಿ ದಾಳಿ. ಫಕೀರ ಬಾಬಾ ವೇಷ ಹಾಕೊಂಡು ಭಿಕ್ಷಾಟನೆ ಮಾಡ್ತಿದ್ದವ ಅಂದರ್. ಯಾದಗಿರಿ ಜಿಲ್ಲೆಯ ಹುಣಸಗಿಯಲ್ಲಿ ಭಿಕ್ಷುಕನ ವೇಷದಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ದ ಆರೋಪಿ ದಾವಲ್ ಸಾಬ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಈರಮ್ಮ ಪೂಜಾರಿಯೊಂದಿಗೆ ದಾವಲ್ ಸಾಬ್ ಮನೆಯಲ್ಲಿ ಗಾಂಜಾ ಬೆಳೆದು ಭಿಕ್ಷೆಯ ಜೋಳಿಗೆಯಲ್ಲಿ ಇಟ್ಟು ಮಾರಾಟ ಮಾಡ್ತಿದ್ದ. ಖಚಿತ ಮಾಹಿತಿಯ ಮೇರೆಗೆ Hunasagi ಸಿಪಿಐ ರವಿಕುಮಾರ್ ನೇತೃತ್ವದಲ್ಲಿ ನಡೆದ ದಾಳಿಯಲ್ಲಿ ಒಂದು ಪಾಯಿಂಟ್ ಆರು ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. Hunasagi ಪಟ್ಟಣದಲ್ಲಿ ದಾವಲ್ ಸಾಬ್ ಫಕೀರ ಬಾಬಾ ವೇಷದಲ್ಲಿ ಭಿಕ್ಷಾಟನೆ ಮಾಡುವ ನೆಪದಲ್ಲಿ ಗಾಂಜಾ ವ್ಯಾಪಾರ ನಡೆಸುತ್ತಿದ್ದ. ಆತನ ಮನೆಯ ಮೇಲೆ ದಾಳಿ ನಡೆಸಿದ ಪೊಲೀಸರು ಗಾಂಜಾ ಬೆಳೀತಿದ್ದ ಸ್ಥಳವನ್ನ ಪತ್ತೆ ಹಚ್ಚಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಂಭಾವಿ ಠಾಣೆಯಲ್ಲಿ ಎನ್ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಈ ಘಟನೆ ಬಗ್ಗೆ ಭಾರೀ ಚರ್ಚೆಯಾಗ್ತಿದ್ದು, ಗಾಂಜಾ ಮಾರಾಟಕ್ಕೆ ಭಿಕ್ಷುಕ ವೇಷವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಈ ಕಾರ್ಯಾಚರಣೆ ಯಾದಗಿರಿಯಲ್ಲಿ ಗಾಂಜಾ ವ್ಯಾಪಾರದ ವಿರುದ್ಧ ಪೊಲೀಸರ ಯಶಸ್ವಿ ಕಾರ್ಯಾಚರಣೆಯಾಗಿದೆ. ಯಾದಗಿರಿ ಜಿಲ್ಲೆಯ Hunasagi ತಾಲೂಕಿನ ಕೆಂಭಾವಿ ಪೊಲೀಸ್ ಠಾಣೆಗೆ ಸಂಬಂಧಿಸಿದ ಗ್ರಾಮವಾದ ಅಗ್ನಿ ಗ್ರಾಮದಲ್ಲಿ ಖಚಿತ ಮಾಹಿತಿ ಮೇರೆಗೆ ಸಿಪಿಐ ರವಿಕುಮಾರ್ ಎನ್ ಮತ್ತು ತಂಡ ಹಾಗೂ ಕೆಂಭಾವಿ ಪೊಲೀಸ್ ಠಾಣೆಯ ಪಿಎಸ್ಐ ಆದ ಅಮೋಘ ಕಾಂಬಳೆ ಮತ್ತು ಅವರ ತಂಡ ಗಾಂಜಾ ಮಾರಾಟಗಾರರ ಮನೆಯ ಮೇಲೆ ಮತ್ತು ಹೊಲದ ಮೇಲೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ಸುಮಾರು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಗಾಂಜಾ ಮಾರಾಟ ಅಪರಾಧಿಗಳಾದ ಈರಮ್ಮ ಜ್ಯೋತಿಪ ಪೂಜಾರಿ ಅಗ್ನಿಯವರಿಂದ ಸುಮಾರು ನಾಲ್ಕೈದು ವರ್ಷಗಳಿಂದ ಗಾಂಜಾ ಖರೀದಿ ಮಾಡ್ತಿದ್ದ ಆರೋಪಿ Hunasagi ಪಟ್ಟಣದಲ್ಲಿ ಫಕೀರ ಬಾಬನ ವೇಷ ಹಾಕೊಂಡು ಗಾಂಜಾ ಮಾರ್ತಿದ್ದ ದವಲಸ ತಂದೆ ಶಲಾಲ್ ಸಾಬ್ ಸಾಕಿನ್ Hunasagi ಎಂಬಾತನನ್ನ ಪೊಲೀಸ್ ಕಾರ್ಯಾಚರಣೆಯಲ್ಲಿ ನಡೆಸಿ ಬಂಧಿಸಿದ್ದಾರೆ.
ಆರೋಪಿಯಾದ ಈರಮ್ಮ ಗಂಡ ಜ್ಯೋತಪ್ಪ ಪೂಜಾರಿ ವಿಷಯ ತಿಳಿದ ಕೂಡಲೇ ತಲೆಮರೆಸಿಕೊಂಡಿದ್ದಾರೆ. ತಲೆಮರೆಸಿಕೊಂಡಂತಹ ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಪೊಲೀಸ್ ಕಾರ್ಯಾಚರಣೆ ನಡೆಸುವಾಗ ಮನೆಯಲ್ಲಿ ಸಿಕ್ಕ ಎಂಟುನೂರ ಅರವತ್ತು ಗ್ರಾಂ ಒಣಗಿದ ಗಾಂಜಾ, ಇದರ ಅಂದಾಜು ಬೆಲೆ ರೂಪಾಯಿ ಎಂಬತ್ತಾರು ಸಾವಿರಗಳು ಮತ್ತು ಮನೆಯಲ್ಲಿ ಬೆಳೆದಂತಹ ಇನ್ನೂರು ಗ್ರಾಂ ಹಸಿ ಗಾಂಜಾ ಗಿಡಗಳು, ಇದರ ಅಂದಾಜು ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. News twenty four Bharat, Yadgiri.